Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. Congress ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಎರಡು ಗ್ಯಾರಂಟಿಗಳು ಬಂದ್ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಅಮೌಂಟ್ ಆಗಿರ್ಬೋದು, ಜೊತೆಗೆ ಶಕ್ತಿ ಯೋಜನೆಯ ಕಡೆಯಿಂದ ನೀಡ್ತಾ ಇರುವಂತಹ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು ಬಂದ್ ಆಗುತ್ತಾ? ಸೊ ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಬಂದಿದೆಯಾ? So C M Siddaramaiah sir ಅವರು ಏನಾದರೂ ಕನ್ಫರ್ಮೇಷನ್ ಆಗಿ ಹೇಳಿದಾರಾ? ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಪ್ರೆಸ್ ಮೀಟ್ ಎದುರುಗಡೆ ಇವರು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದು ಏನಂತ ತಿಳಿಸ್ಕೊಡ್ತೀನಿ, ನೀವು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ Congress ಸರ್ಕಾರದ ಐದು ಗ್ಯಾರಂಟಿಗಳು ಏನಿದೆ. ಸೊ ಈ ಒಂದು ಗ್ಯಾರಂಟಿಗಳಲ್ಲಿ ಹಲವಾರು ಗ್ಯಾರಂಟಿಗಳು ಅಂತ ಅಂದರೆ ಎರಡಾಗಿರ್ಬೋದು, ಮೂರಾಗಿರ್ಬೋದು, ಗ್ಯಾರಂಟಿಗಳನ್ನು ಬಂದ್ ಮಾಡೋದಕ್ಕೋಸ್ಕರ Congress ಸರ್ಕಾರದ ಒಂದು ಶಾಸಕರೇ ಅತಿ ಹೆಚ್ಚು ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಮೊದಲನೇದಾಗಿ ತಿಳಿಸೋದಾದರೆ ಗೃಹಲಕ್ಷ್ಮಿ ಯೋಜನೆಯ ಅಡಿ ಏನು ಅರ್ಜಿಯನ್ನು ಸಲ್ಲಿಸಿದರೆ ಫಲಾನುಭವಿಗಳು ಏನಿದ್ದಾರೆ, ಒಂದು ಕೋಟಿ ಹತ್ತತ್ರ ಮೂವತ್ತೈದರಿಂದ ನಲವತ್ತು ಲಕ್ಷ, ಒಂದು ಕೋಟಿ ಮೂವತ್ತೈದರಿಂದ ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಕೂಡ ಹಾಕಬೇಕು. ಸೊ ಇದು ಅತಿ ಹೆಚ್ಚು ಸರ್ಕಾರಕ್ಕೆ ಹೊರೆ ಹಾಕ್ತಾ ಇದೆ ಅಂತ ಹಲವಾರು ಶಾಸಕರು ಹೇಳ್ತಿರುವಂಥದ್ದು. ಜೊತೆಗೆ ಇವಾಗ ಏನು ಶಕ್ತಿ ಯೋಜನೆಯ ಮೂಲಕ ಮಹಿಳೆಯರಿಗೆ ಉಚಿತ ಬಸ್ ಅಂತ ಏನು ನೀಡ್ತಾ ಇದ್ದಾರೆ. ಸೊ ಆಧಾರ್ ಕಾರ್ಡನ್ನು ತೋರಿಸಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ಬೇಕಿದ್ರೂ ಓಡಾಡ್ಬೋದು ಅಂತ ಉಚಿತ ಪ್ರಯಾಣ ಅಂತ ಕೊಟ್ಟಿದ್ದಾರೆ. ಸೊ ಇದರಿಂದ ಕೂಡ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಸರ್ಕಾರಿ ಸಾರಿಗೆ ಇಲಾಖೆಗೆ ಯಾವುದೇ ಒಂದು ಯೂಸ್ ಆಗ್ತಿಲ್ಲ ಅಂತ ಅಂದರೆ ಈಗ ಡಿಪೋಗಳಿಗೆ ಮ್ಯಾನೇಜ್ಮೆಂಟ್ಗಾಗಿರ್ಬೋದು, ಮತ್ತೊಂದು ಬಸ್ಗಳ ಮ್ಯಾನೇಜ್ಮೆಂಟ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಇದ್ರ ಜೊತೆಗೆ ರಾಮಲಿಂಗಾರೆಡ್ಡಿ ಅವರು ತಿಳಿಸ್ಕೊಟ್ಟಿರೋದೇನಂತ ಅಂದರೆ, ಈ ಒಂದು ಶಕ್ತಿ ಯೋಜನೆಯನ್ನು ನಿಲ್ಲಿಸಲಿಲ್ಲ ಅಂತ ಅಂದರೆ, ಒಂದು ವೇಳೆ ಇದನ್ನು ನಿಲ್ಲಿಸೋದಕ್ಕೆ ಆಗಲಿಲ್ಲ ಅಂತ ಅಂದರೂ ಕೂಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಹೆಚ್ಚಳವನ್ನು ಮಾಡ್ತೀವಿ, ಏನು ಟಿಕೆಟ್ ದರವನ್ನು, ಒಂದು ಬಸ್ ಚಾರ್ಜನ್ನು ಹೆಚ್ಚಳ ಮಾಡೋದಾಗಿ ತಿಳಿಸಿದ್ದಾರೆ. ಬಟ್ ಈ ರೀತಿ ಇವರು ಮಾಡೋದ್ರಿಂದ ಸ್ವಲ್ಪ ಗಲಾಟೆಗಳು ಆಗ್ಬೋದು. ಯಾಕೆ ಅಂತ ಅಂದರೆ ಮಹಿಳೆಯರು ಉಚಿತವಾಗಿ ಓಡಾಡುವಾಗ ಪುರುಷರು ಹತ್ತರಿಂದ ಹದಿನೈದು ಪರ್ಸೆಂಟು ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದ್ರೆ ಅವರು ಹೇಗೆ ಇದನ್ನು ಒಪ್ಕೊಳ್ತಾರೆ? ಸೊ ಹಾಗಾಗಿ ಈ ಒಂದು ಶಕ್ತಿ ಯೋಜನೆಗೆ ಈ ರೀತಿ ಹೇಳ್ತಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಒಂದು ಕೋಟಿ ಮೂವತ್ತೈದರಿಂದ ಹತ್ತತ್ರ ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಹಣವನ್ನು ನೀಡಬೇಕು ಅಂತ ಅಂದರೆ ನಮ್ಮ ಸರ್ಕಾರದ ಖಜಾನೆಯಲ್ಲಿ ಅಮೌಂಟು ಬೇರೆ ಡೆವಲಪ್ಮೆಂಟ್ಗಳಿಗೆ ಯಾವುದಕ್ಕೂ ಕೂಡ ಸಾಕಾಗೋದಿಲ್ಲ. ಬರೀ ಈ ಒಂದು ಯೋಜನೆಗಳಿಗೆ ನಾವು ಹಣವನ್ನು ಒದಗಿಸೋದಕ್ಕೆ ಈ ಒಂದು ಕೆಲಸವನ್ನೇ ನಾವು ಮಾಡ್ಕೊಂಡು ಇರಬೇಕಾಗುತ್ತೆ. ಸೊ ಹಾಗಾಗಿ ಈ ಎರಡು ಮೇಯ್ನ್ ಏನಿದೆ, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಎರಡು ಯೋಜನೆಗಳನ್ನು ಬಂದ್ ಮಾಡಿದ್ರೆ ಉತ್ತಮ ಅನ್ನೋದ್ರ ಬಗ್ಗೆ ಒಂದು ಅತಿ ಹೆಚ್ಚು ಚರ್ಚೆಯನ್ನು ಮಾಡ್ತಿರುವಂಥದ್ದು. ಜಾಸ್ತಿ ಫೋರ್ಸ್ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ. ಬಟ್ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಯಾವುದೇ ಒಂದು ರೀತಿಯಾದಂತಹ ಅಫಿಷಿಯಲ್ ಸ್ಟೇಟ್ಮೆಂಟನ್ನು ಇದುವರೆಗೂ ಕೂಡ ನೀಡಿಲ್ಲ. ಹಾಗೆಯೇ ಮಾಜಿ ಉಪಮುಖ್ಯಮಂತ್ರಿ ಏನಿದ್ದಾರೆ so D K Shivakumar sir, so ಅವರು ಕೂಡ ಯಾವುದೇ ರೀತಿಯಾದಂಥ ಉತ್ತರವನ್ನು ನೀಡಿಲ್ಲ. ಸೊ ಇವಾಗ ಇವರಿಬ್ಬರು ಏನು ಡಿಸಿಷನನ್ನು ತೆಗೆದುಕೊಳ್ತಾರೆ ಸೊ ಅದರ ಮೇಲೆ ನಿಂತಿರುತ್ತೆ. ಇವಾಗ ಶಾಸಕರೆಲ್ಲರೂ ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟು ಅತಿ ಹೆಚ್ಚು ಚರ್ಚೆಯನ್ನು ಮಾಡಿ ಫೋರ್ಸ್ ಕೂಡ ಮಾಡ್ತಾ ಇದ್ದಾರೆ. But Shri D K Shivakumar sir ಆಗಿರ್ಬೋದು, ಸಿ ಎಂ ಸರ್ ಆಗಿರ್ಬೋದು, ಯಾರೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಬಟ್ ಒಂದು ಪ್ರೆಸ್ ಮೀಟಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದರೆ, ನಾವು ಏನು ವಿಧಾನಸಭಾ ಚುನಾವಣೆಗೆ ಗೆಲ್ಲೋದಕ್ಕೋಸ್ಕರ ಈ ಒಂದು ಗ್ಯಾರಂಟಿಗಳನ್ನು ನೀಡಿರೋ ಅಂಥದ್ದು. ಸೊ ಹಾಗಾಗಿ ನಾವು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೀವಿ, ಸೊ ಹಾಗಾಗಿ ಈ ಒಂದು ಯೋಜನೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅನ್ನೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಬಟ್ ಇಲ್ಲಿ ಶಾಸಕರೆಲ್ಲ ಸಭೆ ಸೇರಿ ಅವರು ಚರ್ಚೆಯನ್ನು ಮಾಡಿ ಇನ್ನು ಯಾವ ಒಂದು ಡಿಸಿಷನ್ ತಗೊಳ್ತಗೊಳ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಇಲ್ಲಿ ಗೃಹಲಕ್ಷ್ಮಿ ಹಣವನ್ನು ನಿಲ್ಲಿಸಿದ್ರೆ ಒಂದು ವೇಳೆ ತುಂಬ ಜನಕ್ಕೆ ತೊಂದರೆ ಕೂಡ ಆಗುತ್ತೆ, ತುಂಬ ಜನ ಸ್ಟ್ರೈಕ್ ಕೂಡ ಮಾಡಿದ್ರು ಮಾಡ್ಬೋದು. ಯಾಕೆ ಅಂತಂದರೆ ಮಹಿಳೆಯರಿಗೆ ಕೊಡ್ತಿರೋದಿದು, ಸುಮ್ಮನೆ ಇರ್ತಾರ ಸ್ವಲ್ಪ ದಿನ ಕೊಟ್ಟು? ಇವಾಗ ಅವ್ರು ಕೊಟ್ಟಿದ್ದು ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರ. ಇವಾಗ ಲೋಕಸಭಾ ಚುನಾವಣೆಯಲ್ಲಿ ಇವರಿಗೆ ಬಹುಮತ ಬರಲಿಲ್ಲ ಅಂತ ಈ ರೀತಿ ಯೋಜನೆಗಳನ್ನು ಕ್ಯಾನ್ಸಲ್ ಮಾಡಿದ್ರೆ ಯಾರು ತಾನೇ ಒಪ್ಕೊಳ್ತಾರೆ ಅಲ್ವಾ? ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಕಾದು ನೋಡಬೇಕಾಗಿದೆ. ಸೊ ಹಾಗಾಗಿ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ, ನಿಮಗೆ ಈ ಒಂದು ಗ್ಯಾರಂಟಿಗಳು ಬೇಕಾ ಅಥವಾ ಯಾವ ಒಂದು ಗ್ಯಾರಂಟಿಗಳನ್ನು ಬಂದ್ ಮಾಡಿದ್ರೆ ಒಳ್ಳೆಯದು? ಸೊ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾವುದೇ ರೀತಿಯಾದಂತಹ ಮುಜುಗರ ಬೇಡ. ಹೊಸದಾಗಿ ಇದ್ರ ಬಗ್ಗೆ ಯಾವ್ದಾದ್ರು ಒಂದು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಹಾಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೋಡೋಣ, ಚರ್ಚೆ ಸಭೆ ಸೇರಿದ ಮೇಲೆ ಯಾವ ಒಂದು ಡಿಸಿಷನನ್ನು ತೆಗೆದುಕೊಳ್ತಾರೆ ಅಂತ.